ಕಲ್ಜಿಗದ ಕರಿನಿರಲು ನರಮಾನಿನ ಗೇನನು ಇರ್ಲದಂಚಿ ದೆಂಗಾವುನ ಪೊರ್ತು. ಧರ್ಮದ ಕಡಿದಾಂಟದು ಅಧರ್ಮನ ನಲಿತಂಡು ಉಡಲ ಸುತ್ತು. ತೋಜಿನೊಂಜಿ ಜೀಟಿಗೆದ ಬೊಲ್ಪು, ಐತ ಪಿರವು ಕಪ್ಪು ಬೊಲ್ದು ವರ್ಣದ ಅಬ್ಬರದ ರೂಪು. ಅಧರ್ಮನ ಕಾರಡಿಟ್ ದೊಂಕುದು ಧರ್ಮನ ಅಂಗೈಟ್ ದೀದು ಮಣ್ಣದ ಪ್ರತಿ ಅಜ್ಜ ಗುರುತುಟ್ಲ ನಂಬೊಲಿಗೆದ ಮಂತ್ರ ಮುದ್ರೆ ಒತ್ತುದು ಸತ್ಯದ ತುಡರ್ ಬೆಳಗಾಯಲು ಅಪ್ಪೆ ಮಂತ್ರಮೂರ್ತಿ. ನೆನೆದು ಉಡಲ್ದ ಕಣ್ಣು ಕಟ್ಟಾಂಡ ಮರ್ಲು ಕಟ್ಟಾವಲು, ಬಲತಿ ಮಣ್ಣದು ಕೇಡಿ ಕಂತಂಡ ಎನ್ನಿ ಎಡ್ಡೆನ್ಲ ಪೊಟ್ಟು ಮಲ್ಪೊಲು. ಸತ್ಯದ ನಡೆ ಅಲೆನ ತರೆ ತಗ್ಗಾದು ತಡೆದಾಂತೆ ಬದುಕು ನಾಲು ದಿನ. ಒಂದು ಮಂತ್ರದೇವತೆನ ಮಂತ್ರ ಮುದ್ರೆ.
ಮಲ್ತೊಂದು ಅಪ್ಪ ಮಂತ್ರದೇವತೆಗೆ ತಲೆ ತಗ್ಗಾದ ಮಲ್ಪುನ ಪ್ರಾರ್ಥನೆ. ಅಪ್ಪ ರಾಜ್ಯನೇ ಅಳುವಿನಂಚಿನ ಸಮಯ ಎಕಲೆ ಒಂಜಿ ದೈವ ಬೋಡುಂದು ಕೇರಳ ರಾಜ್ಯಕ್ಕೂ ಬೋದು ಕಾಂತು ಬೈದಲ ಆಯನ ಬಾವಿ ಕಣ್ಣನ ಬೈದಲ ಗೊತ್ತ ಉಪ್ಪ ತಪ್ಪ ಒಂದು ಬೋದು ಕೇರಳ ಬತ್ತೇರು ಎಂಕಲೆ ಒಂಜಿ ದೈವ ಬೋರ್ಡು ಬಂಡೇರು. ಅಂಚಪ್ಪುನಾಗ ದಿಕ್ಕದ ದೈವ ಮಿನಿ ಕೊರ್ರೆ ಬಂದು ಅಲ್ಲನ್ನು ತುಂಡ ಕಣ್ಣು ಬೋವು ಕಣ್ಣಕಲ್ಲ ಬಾಯಿ ಬೋವು. ಅಂಚಪ್ಪನ ಅಂಚಿನ ಒಂಜಿ ಬಾಸೆ ದೈವ ನಿನಗೆ ಕೊಡ್ರಂಡ ಭಾಷೆ ಕಲ್ಪಡು ದೇಶ ಸುತ್ತೊಡು ಬಂಡೇರು. ಭಾಷೆನ ಕಲ್ತೇರು, ದೇಶನು ಸುತ್ತಿಯರು. ಅಂಚಪ್ಪುನಾಗ ಆಟಿದಾನಿ 13 ದಿನ ತಾನಿ ಬುಧವಾರ ದಾನಿ ಹೋದ ದೈವ ಎಕ್ಲು ಭಾಷೆ ಕಲ್ತದ ದೇಶ ಸುತ್ತದ ಎಂಕಲೆ ಕೊಂಚ ದೈವನು ಕೊರ್ಲೆ ಬಂಡೇರು. ಅಂಚನೆ ದೈವ ಕೊರ್ಪಿನ ಸಮಯಡು ಅಪ್ಪನ ಬಿರಾಡ್ದು ಈ ಜೋಕ್ಲು ಬತ್ತಿ ಲೆಕ್ಕ, ಹುಚ್ಚದ ಕೋರಿನ ಬಿರಾಡ್ದು ಕಿಂಜಿನ ಬತ್ತಿ ಲೆಕ್ಕ, ಸೂಜಿದ ಬಿರಾಡ್ದು ನೂಲು ಬತ್ತಿ ಲೆಕ್ಕ, ಕಾಂತು ಬೈದನ ಬಿರಾಡ್ದು ಅಪ್ಪ ಈ ತತ್ತದ ಬತ್ತ ಅಪ್ಪ ಕಾಂತು ಬೈದನ ಬಿರಾಡ್ದು ಬತ್ತದು. ಹಲವಾರು ಜಾಗಗಳು ಕೆಲವರು ಮುಂಚೆ ಮಾಡ್ತದೆ. ಈ ಸಾಲಿನ ಕುಟುಂಬದ ಬಿರಾಡ್ದು ವಾರ ಕಾಲೋಡು ಸೇರಿ ಬತ್ತದ ಬೈದನ ಬಂದ. ಅಂಚ ಅಪ್ಪನಾಗ ಎಂಕುಲು ಆಯುರ್ವೇದ ತುಪ್ಪೆ ಆಯುರ್ವೇದ.
ತೂವೋಡು ಕೊಡಿಯಡಿಟ್ ಬಪ್ಪೇರ ಉಸುಲುದ ಶಕ್ತಿ ಮಾಮಲ್ಲ ಮಾಯೆ ಕಪ್ಪು ಮೋನೆಡು ಬೊಲ್ದು ಚುಕ್ಕಿಗೆ ಇರುವೈಲ್ದ ಮಣ್ಣದು ಕಾಂತು ಬೈದನ ಬೆರಿಯೆ ಬತ್ತಾಗೆ ಕಪ್ಪು ಮೋನೆಡು ಬೊಲ್ದು ಚುಕ್ಕಿಗೆ ಸುಂತ್ಲಾಡಿ ಬರ್ಕೆಡು ನಿಲೆನು ಊರಿನ ಧರ್ಮ ದೈವಾಗೆ.
ನಂಬಿ ಸಂಸಾರ.
ನಂಬಿ ಸಂಸಾರ ಪೂರ ರಾಶಿ ಆಕೆ ಅಂಡೆ.
ರಾಶಿ ರಾಶಿ ರಾಶಿ.
ಮಾತೆಲ್ಲ ರಾಶಿ ಐತಿ.
ಮಾತೆಲ್ಲ ರಾಶಿ.
ಅದೇ ಅವಳ ಇತ್ತಿನ ಇಟ್ಟು ರಾಶಿ ಪನ್ಪಂತಿನ ತೀರ್ಮಾನದ ಹೊತ್ತು.
ಅಂದಾಯನ.
ಅವಳ ಪ್ರಕಾರವಾದ ಸಾರತ್ತ ಮಲ್ಲ ರಾಜ್ಯ ತೆನಕ ರಾಜ್ಯಡು ಕುಂಟಾಲ ಜಂತ್ರಿ ಕುಂಟಾಲ ಮಂತ್ರಿನ ಮನದೇವರ ನಡುಟು ಪ್ರಕಾರವಾದ ಗುಬ್ಬಿ ದೇವರ ಹೆಡಭಾಗಡು ಮನದೇವರ ಬಲಭಾಗಡು ಬೇರೆ ಜಪಟು ನೀರ ಜಪಟು ಗಾಯತ್ರಿ ಮಂತ್ರಡು ವಶಾವಂಡ. ಅವಳೊಂದು ಪ್ರಕಾರವಾದ ತನಕ ರಾಜ್ಯದ ಒಂದು ಪ್ರಕಾರವಾದ ಧಾತುವಾಯ್ದ ನಟೊಂದು ಪ್ರಕಾರವಾದ ಕಲ್ವೇರ ಕಾಕೇರಿ ಹೆಚ್ಚಾದ ಓದೇರೆ ಕಲ್ವೇರ ಬತ್ತನ ದೈವ ಓಡೊಂದು ಬಂದೊಂದು ಪ್ರಕಾರವಾದ ಕಾಂತು ವೈದ್ಯನ ಪತಂಜಿ ವೈದ್ಯನ ಪ್ರಕಾರದ ಒಪ್ಪು ತಪ್ಪಾವೇರು ಒಪ್ಪು ತಪ್ಪಾದ ಒಂದು ಪ್ರಕಾರವಾದ ಕುಂಟಾಲ ಜಂತ್ರಿ ನಡೆ ಗೋಪಿನ ಪ್ರಕಾರವಾದ ಕುಂಟಾಲ ಜಂತ್ರಿ ನಡೆ ಗೋಪಿಂಚಿನ ಸಮಯ ಸಂದರ್ಭದ ಒತ್ತೊಂದು ಪ್ರಕಾರವಾದ ದಾನೇ ಕಾಂತು ವೈದ್ಯ ದಾನೆ ಕಚ್ಚೆಗೂ ಮತ್ತೊಂದು ಬಣ್ಣದ ಕುಂಟಾಲ ಜಂತ್ರಿ ಗೆಂಡೆ ಒಂದು ಪ್ರಕಾರವಾದ ಸ್ವಾಮಿನಾರಾಯಣ ಒಂದು ಪ್ರಕಾರವಾದ ಕಲ್ವೇರ ಕಾಕೇರಿ ಹೆಚ್ಚಾದ ಓದೇರೆ ಕಲ್ವೇರ ಬತ್ತನ ದೈವ ಬೋಡೊಂದು ಬಂಡಿನ ಪ್ರಕಾರವಾದ ಅವನೊಂದು ಪ್ರಕಾರವಾದ ಇಲ್ಲೊಂದು ಪ್ರಕಾರ ಮುಲದಿಂಚಿನ ಬಲಸೆಲೆ ಕಂಡದು ಒಪ್ಪುಡು ಅವನ ಗಿದಟ್ಟು ಕಟ್ಟಿಂಚಿನ ಪ್ರಕಾರ ಎಲ್ಲ ಪೂರ ಖಂಡದ ಒಪ್ಪುಡು ಸಂಸಾರ ಮುಂದಿನ ಪ್ರಕಾರ ಮಹಾನಾದಿ ಪ್ರಕಾರ ಹಲ್ಲದ ಒಪ್ಪುಡು ವರ್ಪಿಸಿದ ತೀರ್ಮಾನ ಮಂಡ್ಯರ ಪ್ರಕಾರವಾದ ಅವನ ಇಂದ್ರದ ಪ್ರಕಾರದ ಸಮಯ ಮತ್ತು ದೈವ ಬೋಡು ವರ್ಪಿಸಿದ ತೀರ್ಮಾನ ಮತ್ತಂಡರು ಅವನ ಹೂವಂಜಿ ಬೋಡು ಕಾಂತು ಬೈದ ದೈವ ಮಂಡ್ಯರು ನಾಲ್ಕೈತೆ ನಾಲ್ಕು ಮುಗತೆ ಆಜಿ ಮುಗತೆ ಧೂಮ್ರ ಧೂಮ್ರ ಜುಮ ದೈವ ಬೋಡು ಮಂಡ್ಯರು ಬಿರಿಭೂತ ಬಿರಿಚಂಡ್ಯಾವ ನಾಲ್ಕೈತಾಯ ಬಂಡೇರ ಪ್ರಕಾರವಾದ ಅವನ ಹೂವಂಜಿ ದೈವ ಬೋಡು ವರ್ಪಿಸಿದ ತೀರ್ಮಾನ ಕೇಳಿಂಚಿನ ಬರ್ತದೆ ಕಾಂತು ಬೈದ ಮಂಡ್ಯರು ಎಂಕಲವರುಡು ಸಾವಿರದ ಮಲ್ಲೊಂಜಿ ದೈವಲ್ಲ ಅಂಚಿನ ದೈವ ಎಂಕ್ಲೆ ಒಡ್ಚಿ ಮನ್ಪೇಂದ್ರ ಒಂಜಿ ಪ್ರಕಾರವಾದ ಅವನ ಒಂಜಿ ದೈವನು ಎಂಕು ಓಡು ಮನ್ಕೇಂದ್ರ ಒಂಜಿ ಪ್ರಕಾರವಾದ ಕಾಂತ ಬೈದೆ ಅವನೊಂಜಿ ಪ್ರಕಾರವಾದ ಇದರ ಮೊದಲೊಂಜಿ ಪ್ರಕಾರವಾದ ಗುಬ್ಬಿ ದೇವರ ಹೆಡಭಾಗಡು ಮನದೇವನ ಬಲಭಾಗಡು ಬೇರಜಪಟ್ಟು ನೀರಾಂಶಪಟ್ಟು ಗಾಯತ್ರಿ ಮಂತ್ರಡು ಹೊಸ ಇಂಚಿನ ಒಂಜಿ ಪ್ರಕಾರವಾದ ಕಪ್ಪದ ರೊಕ್ಕಡು ಬುದ್ಧವರ್ಣ ಇಂಚಿನ ಅಪ್ಪೆ ಮಂತ್ರ ದೇವತೆನ ಒಚ್ಚಿದ ಕೊಲ್ಲೆ ಬಂಡೇರು ಅವಣ ಕಾಂತ ಬೈದ ಯಾನ ಒಚ್ಚಿದ ಕೊರುವೆ ನಿನ್ನ ಇಲ್ಲಡೊಂಜಿ ಪ್ರಕಾರದ ಹಾಲೇರಾಜಿ ಇಲ್ಲಡೊಂಜಿ ಪ್ರಕಾರದ ಮುರಿಯ ಕೊರುವ ಒಂಜಿ ಪ್ರಕಾರವಾದ ಅವನೊಂಜಿ ಪ್ರಕಾರ ಖಂಡಡೊಂಜಿ ಪ್ರಕಾರವಾದ ಘಾಟದಿ ಒಲ ಬಂಡೇರಂಜಿ ಪ್ರಕಾರವಾದ ಅವನ ಸ್ವಾಮಿ ಯಾನು ಕೊರಪಣ ನಾವೇ ನೀ ದೈವನು ಕೊರಪೆ ಬಂಡೇರಂಜಿ ಪ್ರಕಾರವಾದ ಅವನ ಕಾಂತು ವೈದ್ಯಂಜಿ ಪ್ರಕಾರವಾದ ದೇಶ ತಿರ್ಗಲ ಭಾಷೆ ಕಲ್ಪನಾ ಬಂಡೇರಂಜಿ ಪ್ರಕಾರವಾದ ಅವನ ಕಾಂತು ವೈದ್ಯ ದೇಶ ತಿರ್ಗಿಯ ಭಾಷೆ ಕಲ್ಪನೆ ಪ್ರಕಾರವಾದ ಆಡಿದ ದಿನ ತಾನೇ ಪ್ರಕಾರವಾದ ಸಿಂಗಾರ ದಿನ ಬುಡ್ದು ಅಂಗಾರ ದಿನ ಬುಡ್ದು ಪ್ರಕಾರದ ಉದಾರ ದಿನ ತಾನೇ ಪ್ರಕಾರದ ಪದಮೂಜಿ ಒಪ್ಪಿಂಚಿರ್ತಾರೆ ಕಾಂತ ವೈದ್ಯ ಕುಂಟಾಲ ಜಂತ್ರಿ ನಡೆಗೂ ಒಪ್ಪಿಂಚಿನ ಸಮಯ ಸಂದರ್ಭದ ಬರ್ತು ಅವನ ಕುಂಟಾಲ ಜಂತ್ರಿ ನಡೆಬೋದು ಕಾಂತ ವೈದ್ಯ ಉಂತಿಂಚಿನ ಬರ್ತು ನಾ ಕಾಂತ ವೈದ್ಯ ಜಲಕಾಲ ಅನ್ನು ಬಂಡೆರ ಪ್ರಕಾರವಾದ ಕಾಂತವಾದ ಜಲಕಾಯ ಪ್ರಕಾರವಾದ ಮಹಿಳೆಯ ಮಾತೆ ಮಹಿಳೆ ತುತ್ತಿಯ ಒಂದು ಪ್ರಕಾರವಾದ ಕಾಂತವೈದೆ ಅವನೊಂದು ಪ್ರಕಾರವಾದ ಮಹಿಳೆಯ ಮಾತದ ಮಣಿ ತುತ್ತು ತುಂತಿಂಚಿನ ಬರ್ತುಡು ಕೈಕ ನೀರು ಕೊರಿಯರು ಕೈಕ ನೀರು ಕೊರತು ಹಚ್ಚು ಬೆಲ್ಲ ತುಂಬದ ಬೂಟು ಮೂಜಿ ಕಣ್ಣ ಪಲಟು ಒಂಜಿ ಕಣ್ಣ ಪಲಟು ಕಾಂತು ವೈದ್ಯ ಹುಚ್ಚು ಕೊರಿಯರ್ ಪ್ರಕಾರವಾದ ಕಾಂತು ವೈದ್ಯ ಹುಚ್ಚು ಕೊರ್ಪಿಂಚಿನ ಬರ್ತುಡು ಪ್ರಕಾರವಾದ ಅಪ್ಪನ ಬೇರೆಯ ಬಾಲ ಬತ್ತಲಕನೆ ಬೆರಡ ಬೇರೆ ಕಿನ್ನಿ ಬತ್ತಲಕನೆ ಬೆತ್ತದ ಬೇರೆ ಕಂಜ ಬತ್ತಲಕನೆ ಕಾಂತ ವೈದ್ಯನ ಬೇರೆ ಬತ್ತೊಂದು ಬತ್ತೊಂಡ ಪ್ರಕಾರವಾದ ಕಾಂತ ವೈದ್ಯನ ಬೇರೆ ಬತ್ತೊಂದು ಬತ್ತೊಂದು ಸುಂಟಾಲಾಡಿ ಬತ್ತಿಯ ಬತ್ತೊಂಡ ತಲಾಡಿ ಬರ್ಕೆ ಬತ್ತೊಂದು ಪ್ರಕಾರದ ಆಚೆ ಮೂಜಿ ದಿನ ಬೋಡು ನಾಡ ಮಾನಾತಿ ಬಣ್ಣನ ಹೊರಿಪವಂಡ ಕಲ್ವೇರ್ನ ಪತ್ತೊಂಡ ಪ್ರಕಾರವಾದ ಅವಣಂಜಿ ಪ್ರಕಾರವಾದ ಕಟ್ಟಮಾದ ಅರಸಿಗೆ ಪ್ರಕಾರದ ಅನ್ಯಾಯದ ತೀರ್ಮಾನ ಪೋಪುಂಡು ಅವಣ ಕಟ್ಟಮಾದ ಒಲೆ ಬರ್ಪುಂಡು ಕಾಂತ ವೈದಾಗ ಅವಣ ಕಾಂತ ವೈದ ಒಂಜಿ ಪ್ರಕಾರವಾದ ಅರಸರು ಚಾವಡಿಗೆ ಬಲ ಬಂಡೆ ಒಂಜಿ ಪ್ರಕಾರವಾದ ಕಾಂತ ವೈದ ನಡೆಕ ಒಂಜಿ ಪ್ರಕಾರದ ಗೋಪಿಂಚಿನ ಹೊರ್ತುರು ಮನೆ ಮಂಚದ ಮೊದಲು ತಪ್ಪ ಯಾನು ಸಣ್ಣ ನೀರು ತೆಗೆದು ಬಿಟ್ಟೆ ಯಾನು ಒರಿಪನ ಗರಿಪನ ನಿಕ್ಕ ಬಿಡ್ತನ ಸಂಸಾರದ ಹರಸು ಪಟ್ಟದ ಕಟ್ಟೆ ಮಾರ್ಗ ಬೋಂದುಲ್ಲೆ ತೀರ್ಮಾನ ಹಿಯ ಬಣ್ಣದ ಕಾಣ ನೀರು ತೆಗೆದು ಹೋಗ್ಬೇಕು ಅಂತ ಬೈದೆ. ಆ ಪೊರ್ತುಡೊಂಜಿ ಪ್ರಕಾರವಾದ ಕಾಂತನಾಯ ಬೈದ ಒಂಜಿ ಪ್ರಕಾರವಾದ ಸಾನ್ನಿಧ್ಯ ಪುಟ್ಟೊಂಜಿ ಪ್ರಕಾರವಾದ ಕಣ್ಣು ದುಃಖ ದೀರ್ಘ ಪ್ರಕಾರ ಕಟ್ಟೆ ಮಾರ್ಗ ಅರಸು ಹೋಗ್ಬೇಕು ಒಂಜಿ ಪ್ರಕಾರವಾದ ಗಾನ ಕಾಂತ ವೈದ ನಿನ್ನೊಂಜಿ ಕಾಟೋಭೂತ ಉಂಡತ ಅವನೊಂಜಿ ಪ್ರಕಾರವಾದ ಗುಣದ ಬಿಡೋಡ ಬಂಡೆರಂಜಿ ಪ್ರಕಾರವಾದ ಸ್ವಾಮಿನ ಯಾನ ದೇಶ ನಾನು ಗುರುವಾನಿನ ಎನ್ನ ದೈವನ ಉಡುಪಿ ಬಂಡೆರಂಜಿ ಪ್ರಕಾರವಾದ ಅವನೊಂಜಿ ಪ್ರಕಾರವಾದ ಮನೆ ಮಂಚನ್ನು ಕರೆಕ್ಟ್ ತುಂಬ ಒಂದೊಂಜಿ ಪ್ರಕಾರ ಉತ್ತರ ವಿಧಾನ ಭಕ್ತದ ಕೊಪ್ಪದ ರೂಪಡು ಕೊಂಡ ರೂಪಾದ ಒತ್ತಡ ಕಾಂತ ವೈದ ದುಃಖನ ಬಿಡ್ಲಾ ಬಂಡೆಂಜಿ ಪ್ರಕಾರವಾದ ಸಂಪಾದ ಮತ್ತ ಮೊದಲು ಪಾದರ ಬಂಡೆಂಜಿ ಪ್ರಕಾರವಾದ ಸಂಸಾರ ಅಂದಲಂಜಿ ಪ್ರಕಾರ ಪಟ್ಟೆ ಮಾರದ ಹರಸಾದ ಪಟ್ಟದಾನಿಗೆ ಮರಳು ಪಾಡ್ಕೊಂಡೆ ತೊಟ್ಟಿದ ಬಾರಿಗೆ ಬಂಜಿ ಬೇರೆ ಪಾಡ್ಕೊಂಡೆ ಕೀರ್ತಿಯಲ್ಲಿಗೆ ಮರಳು ಪಾಡ್ಕೊಂಡು ಕೊರಂಡೆ ಅದೊಂದು ದಸಾ ಸೋಜಿಗೆ పంపించిన ತೀರ್ಮಾನ ಮಾಡ್ಕೊಂಡೆ. ಆ ಪೊತ್ತುಲಂಜಿ ಪ್ರಕಾರ ಕಟ್ಟವಾದ ಹರಸುಲಂಜಿ ಪ್ರಕಾರದ ಬಲಮೇಲೋಟ ತೂಪಿಂಚಿನ ಪೊತ್ತುಲಂಜಿ ಪ್ರಕಾರವಾದ ಒಂದು ಕಾಂತ ವೈದ್ಯನ ದೈವ ಅದ್ರ ಮುಡಿಯಾದಿಂಚಿನ ಮಂತ್ರ ದೇವತೆ ಭೀಮದ ವೈದ್ಯರು ಮಂಡ್ಯರಂಜಿ ಪ್ರಕಾರವಾದ ನನ್ನ ದಾದಾಮಲ್ ಕೂಡ ಮಂಪಿಂಚಿನ ತೀರ್ಮಾನ ಮಂಡ್ಯರಂಜಿ ಪ್ರಕಾರವಾದ ಅಲೆರಂಜಿ ಪ್ರಕಾರವಾದ ಕಾಂತ ವೈದ್ಯನ ಲೆತ್ತದಂಜಿ ಪ್ರಕಾರವಾದ ತೀರ್ಮಾನ ಮಲ್ಪಡು ಪದ್ರಾಡು ಉಲಸೆಲ ಆಪಂಚಿನ ಕಣ್ಣನು ಕಾಂತ ವೈದ್ಯನ ದೈವ ಕೊಟ್ಟು ಮಂಡ್ಯರು ಕಾಂತ ವೈದ್ಯನ ಆನಂದ ಬತ್ತೇರು ಪಟ್ಟೆ ಮಾರದ ಹರಸುರ ಚಾವಡಿಗೆ ಉಕ್ಕೇರಂಜಿ ಪ್ರಕಾರವಾದ ಪಟ್ಟೆ ಮಾರದ ಸಾನ್ನಿಧ್ಯೊಡಗು ಬೆಳಗ ಬಂಡ ಹಲವಾರು ಕಡೆ ಕೆಲವಾರು ನಿರ್ಮಾಣ ಮತ್ತೊಂಡ ಸತ್ಯಕ್ಕೆ ಸತ್ಯ ದೇವತೆ ಮಂತ್ರದ ಮಂತ್ರ ದೇವತೆ ಕಪ್ಪದ ಕಲ್ಲಟ್ಟಿ ಮಂತ್ರದ ಮಂತ್ರ ದೇವತೆ ಸೂಕು ಸೂಕುತ ಮೈಕು ಮೈ ವಂತಿ ಮಲ್ಪವಂಡ ಅವನ ದರ್ಶನ ಶಿಷ್ಯನಾದ ತುಳುನಾಡ ಸೀಮೆ ಕತ್ತೊಂಡ ತುಳುನಾಡ ಸೀಮೆ ಕತ್ತೊಂದು ಪ್ರಕಾರವಾದ ಬೆಪ್ಪು ರಾಜ ಸಿಂಹರಾಜನ ಅಧಿಕಾರದ ಅಪ್ಪ ಚಾಮುಂಡೇಶ್ವರನ ಬಲವಾದಿಕೆ ಬತ್ತೊಂಡ ಒಟ್ಟುಲ್ಲಾದಿನ ಕಟಾಕ್ಷ ಬತ್ತೊಂಡ ದೈವರಾಜನ ನಿಡ್ಕುಣ ಬತ್ತೊಂಡ ನಿಜವುಲ್ಲ ಪುರುಷರ ಬ್ರಹ್ಮೇರ ವೈದ್ಯನ ಸುನಿಲಾಸ್ತಿಗಳ ತಗ್ಗವಂಡ ಸಂಸಾರ ಹಿಡಬಲ ಉಂತುದ ಭಕ್ತಿಸಲ ಹೂವಾಡಿಂಚಿನ ಕೊಟ್ಟು ಮಾಯಮಾನವ ಮಿತ್ತು ಸಂಸಾರ ಮಿತ್ತು ಪ್ರಕಾರವಾದ ಏಳು ಪ್ರಾಯದವಾದ ಜನ್ಮ ಪ್ರಾಯದ ಮಾಯದಲ್ಲಿ ಕೊಟ್ಟು ದರ್ಶನ ಬರ್ಪಿಂಚಿನ ಕೊಟ್ಟು ಇದು ಸಂಸಾರ ನುಡಿಂಚಿನ ಕೊಟ್ಟದಗಳಿಗೆ ಹೆಚ್ಚ ವಿಷ ಅಮೃತ ದೋಷ ಪಾಪ ಪುಣ್ಯ ಎಪ್ಪು ಜಪ್ಪು ಸುಣ್ಣ ಬಣ್ಣ ತೆಕ್ಕೊರವರ ಉತ್ತರ ಕೇಂದ್ರ. ಓ! ಹಾ.
ಪಾಪ ಪುಣ್ಯಾಂತಿನ ಹಲವು ತರದು ಬರ್ರೆ ಪೋಯಾವು ಅಂಚಾದ ಪುರ ಏಕಲ ಹಿರಿಯರ್ ಮಂತಿನಂಚಿನ ಪುಣ್ಯದ ಫಲವನ್ನು ತೂವಲ್ಲ ಏಕಲು ಪಾಪಕ್ಕೂ ನಿನ್ನ ಒಂದು ಗಳಿಗೆದ ನಿನ್ನ ಗಂಧದ ಒಂದು ಬೈದಿನಂಚಿನ ಪಾಪದ ಕುಟುಂಬ ಉಂಟು. ದಾದಾಂಡಲ ಈ ಒಂದು ಪಾಪದ ಪರ ಒಂದು ಪಂಪಿನಾಂಡಲ ಗರುಡ ಬಾಯಿಗೆ ಬಾಡ್ಲ ಪಾಪದ ಪುಣ್ಯ ಎಲ್ಲ ಈಗ ಒಂದಕ್ಕೂ ಬರ್ಲ ಅಂತ ಬಾಕಿಯನು.
ಎಡ್ಡ ಮದಿ ಪೇಟೆ ಮದಿ ಪುತ್ರಕಾರ ಹಾನೆ ತಿರ್ಗುನ ಅಂಕುಶದ ಬಲ ಮಾಯ ತಿರ್ಗುನ ಮದಿಪದ ಬಲ ಎಂಕಲ ಹಿರಿಯಕಲ ಗೋಡೆ ಮುಟ್ಟ ಮದಿತಿ ಮೇಲಿಚ್ಚೆ ಎಂಕಲ ಬಂಜಿನ ಜನ ಬೆರಿಕ ಮರಣ ಉಪ್ಪು ಪುಳಿ ತಿಂಪು ಜನ ಮಾನವನಕಲು ಕಾಲು ಘಗಿದ ಒಟ್ಟು ವಿಷಗಳಿಗೆ ಎತ್ತು ಮಾಯಗಾರ್ದಿ ವಿಷ್ಣುನ ಭಾನ ಇಂಚಿನ ಗೌಡಬಾಯಿ ತಟ್ಟಾದ ಕೊರ್ಲ ಅಮೃತನ ನಂಬಿ ಸಂಸಾರ ಭಟ್ಟಾದ ಕೊರ್ಲ ಹಾಯಿನಿವಂತೆ ಹಾವಳಿ ಜಿಂಜ ಆ ಪಾಪನ ಕಾರ್ಯದ ದೇವರ ಈಲಾ ಪೊರುದೇನು ಪೊರಮಲ್ಪಾದ ಕೊರ್ಲ ಅಂತಂತೆ ಆ ಪಾಪನ ಕಾರ್ಯದ ಯಾಲ ದೇವರ ಪೊರುದೇನು ಪೊರಮಲ್ಪಾದ ಕೊರ್ಲ ಪತಿ ಸ್ವಾಮಿ ಡಾಪ ಉತ್ತರ ಎಂಚ ಭೂಮಿಗೆ ಕಂತದ ಬೋವ ಬಾನದ ಬಾಂದು ಬೋವ ಸಂಸಾರವನ್ನು ಸಾಧ್ಯ ಎಂಕೊಂದು ಸಾಧ್ಯ ಅನ್ಕೊಂಡ.
ಮಂತ್ರದೇವತೆಡ ಇದ ಮುಟ್ಟ ಈ ಸಾಲಿಯನ್ನು ಕುಟುಂಬ ಚಿತ್ತ ಕೊಟ್ಟು ಬೋತಿಜಿ, ಚಿತ್ತ ಕಂತದ ಬೋತಿಜಿ, ಮೂಜಿ ಬಟ್ಟಿಲ ಎಟ್ಟೆನ ಬರೋಡು. ಇದ ಮುಟ್ಟ ಈ ಭೂಮಿ ಅಂಚಿನ ಒಂದು ಅಪಶಕುನದ ಮೇಲೆ ವೈಜಿ ನನ್ನ ಇನಿ ಮುಟ್ಟಲ ಮರ ತುಂಬರ್ಲ ವೈಜಿ, ನನ್ನ ತುಂಬಲ ಆವರ್ಲ ಬಲ್ಲಿ.
ಅದೇ ಅವಣ ಭೂಮಿಗೆ ಬಾರನಿಂಚಿನ ರಾಷ್ಟ್ರ ಪ್ರಕಾರ ಸರಿಸಮನಾದ ಮಕ್ಕಳ ನಾಗಕನ್ನಿಕೆ ವಿಲಯ ಬತ್ತದ ಸಾಲಿಯನ್ನು ಕುಟುಂಬದ ಮುಂದೆ ಪ್ರಕಾರ ವಾಕಾಲದ ಮಣ್ಣು ನಿಜಾತ ಬರ್ತಿನ ತೀರ್ಮಾನ ಮಾಯಕ ಮಾತ್ರ ಗೋಚರ.
ಎಟ್ಟೆನ ಬರೋಡು.
ಭೂಮಿಗೆ ಬಾರಿಂಚಿನ ಬಾನದ ಬಾರುವ ಬರ್ತಿನ ತೀರ್ಮಾನ ನಿರ್ಣಯ ವ್ಯತ್ಯಾಸ ಇತ್ತು. ಸಂಸಾರ ಮುದೇಡು ನಾಗ ವೀಲೇನ ಬತ್ತದ ಬಾರಂಚಿನ ನಾಗ ವೀಲೇನ ಭಕ್ತಿದ ಸಂಸಾರ ತಲಮಕ್ಕಳ ಕೂಲ ರಾಶಿ ಪ್ರಕಾರ ಕೊಡು ಮಲ್ಪಾದ
ಧರ್ಮ ಧರ್ಮ ಧರ್ಮ.
ಅದೇ ಅವನೊಂದು ಪ್ರಕಾರವಾದ ನಾಗ ವೀರನ ಬತ್ತದ ನಾಗ ವೀರನ ಬತ್ತದ ಒಂದು ಪ್ರಕಾರದ ಬಾನಗ ಬಾರದ ಬಾನಗ ಬಾರದಂಚಿನ ರಾಶಿ ಒಂದು ಪ್ರಕಾರದ ಕೊರಮಲ್ಪಾದ ನಾಗ ವೀರನ ಬತ್ತದ ಬಾಡಿಂಚಿನ ರಾಶಿ ಒಂದು ಪ್ರಕಾರವಾದ ಜಳಕದ ಕೊಟ್ಟು ಜಳಕಾದ ಬೋಣು ಮಾಡ್ತೀನಿ ತೀರ್ಮಾನತೆ ಎಡ್ಡೆ ರಾಶಿನ ಕೊರತೆ ಮುಂಚೆ ಎಡ್ಡೆ
ಆ ಕಪ್ಪುದ ವರ್ಣಡೆ ತಿರುಗುನ ಕಣದಿಟ್ಟಿ ಶ್ರೀಮಂತ್ರ ದೇವತೆ ನಿನ್ನ ಸತ್ಯದ ನಡತೆಗಳು ಭೂಮಿಗೆ ಸರಕಾಂತಿ ಶಕ್ತಿಗಳ.
ಬೊಳ್ಳಿ ಕಿರೀಟ ಕರಟೈರ್ನ ಬೊರ್ಲ ಕಂಟುದ ರೂಪೈರ್ನ ಕಲ್ಜಿಗೊಡು ಉದಿತರು ಮಲ್ತಿ ಪಾಪ ಕಳೆಯರು ಉಡಲಾಯಿ ಬೇನೆನು ಮಾಯೊಡು ಮಾಜಾಯರು ಮಂತ್ರ ಜಾವದೆ ಪನ್ಪಿ ಪುದರಡೆ ತುಳುನಾಡ ಮಣ್ಣಿಡೊರ್ಮೆ ಮೆರೆಯೊಂದು ಬತ್ತರೆ ಗಗ್ಗರದ ನಲಿಗೆನೆ ಪೊರ್ಲ ತೆಲಿಗೆನೆ ಉಳ್ಳಂಜಡ ಮೆರೆಪಿನ ಅಪ್ಪೆ ಮಂತ್ರಮೂರ್ತಿಯೇ ಕರಿವರ್ಣದ ಮೊನೆಯಿರ್ನ ಅಬ್ಬೊಲಿಗೆದ ಐತೈರ್ನ ಬುಳ್ಳಿ ಕಿರೀಟ ಕರಟೈರ್ನ ಪೊರ್ಲ ಕಂಠದ ರೂಪೈರ್ನ. ಮಂತ್ರಗುಮಾನಾದು ಪೇರ ನೀರುಗು ಒಲಿದು ಕುಂಟಾಲ ಜಂತ್ರಿಲೆನ.
ಭಕ್ತಿಗೀರು ಬೊಲ್ಪಾಯರು, ಭಕ್ತಿಗೀರು ಬೊಲ್ಪಾಯರು. ಕಾಂತು ಬೈದನ ನಿರಲಗ ಉರುವಾಯರು. ಸುಂತ್ಲಾಡಿ ಬರ್ಕೆಡು ಅಮೃತ ಪನಿ ದೊರೆತರು, ಅಮೃತ ಪನಿ ದೊರೆತರು. ಕಾರಣರು ಕೊಡು ಕಪಟನು ದೊಂಕುದು ಮೆರಿಯರು ತುಳುನಾಡ.